ರೈತ ಸಂಘ ಹೋರಾಟಕ್ಕೆ, ಕರ್ನಾಟಕ ರೈತ ಸಂಘ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಕಬ್ಬಿನ ಬೆಲೆಯನ್ನು ಏರಿಸಲೇಬೇಕು. ಈ ಕೂಡಲೇ ಭತ್ತದ ಬೆಲೆಯನ್ನು ಏರಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರೈತ ಸಂಘಕ್ಕೆ, ಕರ್ನಾಟಕ ರೈತ ಸಂಘದ ಹೋರಾಟಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. ಬೆಳಗಾವಿಯಲ್ಲಿ ಕಬ್ಬಿನ ಬೆಲೆಯನ್ನು ದರವನ್ನು ಹೆಚ್ಚಿಸಲೇಬೇಕು. ಭತ್ತಕ್ಕೆ ಬೆಂಬಲ ಬೆಲೆ ನೀಡಲೇಬೇಕು. ಭತ್ತಕ್ಕೆ ಬೆಂಬಲ ಬೆಲೆ.
ಸತತವಾಗಿ, ನಿರಂತರವಾಗಿ ಹಗಲಿರುಳು ಎನ್ನದೆ ಬೆಳಗಾವಿ ಜಿಲ್ಲೆ ಮತ್ತು ಬಾಗಲಕೋಟೆ ಮತ್ತು ಬೀದರ್ನಲ್ಲಿ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಪ್ರಜಾಪ್ರಭುತ್ವದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಇವತ್ತು ಬೀದಿಗೆ ಇಳಿಸಿ ರೈತರನ್ನ ಕಷ್ಟಕ್ಕೆ ದೂಡುವ ಕೆಲಸ ಆಗ್ತಾ ಇದೆ. ಒಂದು ಕಡೆ ರಾಜ್ಯದ ಈಗಾಗಲೇ ಕೇಂದ್ರ ಘೋಷಣೆ ಮಾಡಿರ್ತಕ್ಕಂಥದ್ದು ₹3,500 ಇವತ್ತು ಕೊಡಬೇಕಂತೇಳಿ ಇವತ್ತು ಸರ್ಕಾರಕ್ಕೆ ಒತ್ತಡ ಹಾಕಿದ ನಂತರದಲ್ಲಿ ಕಳೆದ 8 ದಿನಗಳಿಂದ ಸರ್ಕಾರ ಮೀನಮೇಷ ಇವತ್ತು ರೈತರನ್ನ ಕಷ್ಟಕ್ಕೆ ದೂಡುವಂತಹ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡ್ತಾ ಇದೆ. ಇವತ್ತು ಈ ಭಾಗದಲ್ಲಿ ಸಾಕಷ್ಟು ಭತ್ತ ಬೆಳೆಗಾರರು ಕೂಡ ಇವತ್ತು ಸಂಕಷ್ಟದಲ್ಲಿದ್ದಾರೆ. ಇವತ್ತು ಭತ್ತಕ್ಕೆ ಸೂಕ್ತವಾದ ಬೆಲೆ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಭತ್ತ ಬೆಳೆಗಾರರು ಇವತ್ತು ಆತ್ಮಹತ್ಯೆ, ವಿವಿಧ ನಾಯಕರು ಕೂಡ ಇವತ್ತು ರಸ್ತೆಗಿಳಿದು ಇವತ್ತು ಪ್ರತಿಭಟನೆ ಮಾಡುವಂತ ಸಂದರ್ಭ ಒದಗಿದೆ. ಹಾಗಾಗಿ ಇವತ್ತೇನು ಪ್ರಜಾಪ್ರಭುತ್ವದಲ್ಲಿ ಇವತ್ತೇನು ಭತ್ತ ಬೆಳೆಗಾರರು ಇವತ್ತು ಬೆಲೆ ಇಲ್ಲದೆ ಇವತ್ತು 75 ಕೆಜಿಗೆ ₹1,400 ರೇಟ್ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಎಷ್ಟೋ ಸಲ ಕೂಡ ಮನವಿ ಮಾಡಿದ್ರು ಕೂಡ ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸುರೇಶ್ ಅಂಗಡಿ ಅವರು ಮತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು ನಾವು ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡ್ರಿ ಅಂತೇಳಿ ಒತ್ತಾಯ ಮಾಡಿದ್ರು ಕೂಡ ಇದುವರೆಗೆ ಯಾವುದೇ ರೀತಿಯಿಂದ ಒಂದು ಚೀಲ ಕೂಡ ಇವತ್ತು ಖರೀದಿ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಇವತ್ತು ರೈತರನ್ನ ಬೀದಿಗೆ ತಳ್ಳುವಂತ ಕೆಲಸ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡ್ತಾ ಇದೆ. ಆ ಒಂದು ರೀತಿಯಲ್ಲಿ ಇವತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ತುಂಗಭದ್ರಾ ಜಲಾಶಯದಲ್ಲಿ ಶೇಕಡ 80 TMC ನೀರು ಸಂಗ್ರಹ ಆಗ್ತಾ ಇದೆ. ಆದರೂ ಕೂಡ ಇವತ್ತು ನಮಗೆ ಸರಿಯಾದ ರೀತಿಯಿಂದ ನೀರು ಕೊಡಕ್ಕೆ ಮೀನಮೇಷ ಎಣಿಸ್ತಕ್ಕಂಥದ್ದು. ಹಾಗಾಗಿ ಇವತ್ತೇನು ಜಿಲ್ಲಾ ಉಸ್ತುವಾರಿ ಸಚಿವರು ಬೇಸಿಗೆ ಬೆಳೆಗೆ ನೀರಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಾವೇನು ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ನಾವು ಬೇಸಿಗೆ ಬೆಳೆಗೆ ನೀರು ಕೊಡಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಭಾಗದಲ್ಲಿ ಸುಮಾರು ಕೊಪ್ಪಳ, ರಾಯಚೂರು, ವಿಜಯನಗರ, ಬಳ್ಳಾರಿ ಜಿಲ್ಲೆಯಲ್ಲಿ ನಾಲ್ಕು ಜಿಲ್ಲೆಯ ಜೀವನಾಡಿಯಾಗಿರ್ತಕ್ಕಂಥ ಈ ತುಂಗಭದ್ರಾ ಜಲಾಶಯ ಹಾಗೂ ಈ ಭಾಗದ ಅತಿ ಹೆಚ್ಚು ಭತ್ತ ಬೆಳೆಗಾರರಿದ್ದಾರೆ, ಕಬ್ಬು ಬೆಳೆಗಾರರಿದ್ದಾರೆ ಮತ್ತು ತೊಗರಿ ಬೆಳೆಗಾರರಿದ್ದಾರೆ, ಮೆಣಸಿನಕಾಯಿ ಬೆಳೆಗಾರರಿದ್ದಾರೆ. ಇನ್ನು ಹತ್ತು ಹಲವಾರು ಬೆಳೆಗಳು ಈ ನಾಲ್ಕು ಜಿಲ್ಲೆಗಳಲ್ಲಿ ಬೆಳೀತಾ ಇದೆ. ದೇಶ ವಿದೇಶಕ್ಕೂ ಕೂಡ ಇವತ್ತು ಇಲ್ಲಿ ಬೆಳೆದಿರ್ತಕ್ಕಂಥ ಭತ್ತ ದೇಶ ವಿದೇಶಕ್ಕೆ ಹೋಗ್ತಾ ಇದೆ. ಹಾಗಾಗಿ ನಾವು ವಿನಂತಿ ಮಾಡಿಕೊಳ್ಳೋದಷ್ಟೇ, ಸರ್ಕಾರ ಸೂಕ್ತವಾದ ಬೆಲೆಗಳನ್ನು ಕೊಡಬೇಕು. ಯಾಕಂದ್ರೆ ಇವತ್ತು ನಾವು ಪ್ರಜಾಪ್ರಭುತ್ವದಲ್ಲಿ ಕೇಳ್ತಕ್ಕಂಥದ್ದು ಒಂದು ಧರ್ಮ ಇದೆ. ಹಾಗಾಗಿ ನಾವು ಹೇಳೋದಷ್ಟೇ, ಪ್ರಜಾಪ್ರಭುತ್ವದಲ್ಲಿ ಯಾವುದಾದ್ರೂ ಒಂದು ಸತ್ಯಾಂಶ ಅಡಗಿದೆ ಅಂದ್ರೆ ಅದು ರೈತರಲ್ಲಿ ಅಡಗಿದೆ. ಹಾಗಾಗಿ ನೀವು ಕೂಡಲೇ ಸೂಕ್ತವಾದ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಬೇಕು ಮತ್ತು ಭತ್ತ ನಿಗಮ ಮಂಡಳಿ ಮಾಡಬೇಕಂತೇಳಿ ಈ ಒತ್ತಾಯ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇದುವರೆಗೆ ಯಾವುದೇ ರೀತಿಯಿಂದ ನಮಗೆ ಇದು ಮಾಡ್ತಾ ಇಲ್ಲ, ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ನಾವು
ಅಧ್ಯಕ್ಷರಿಗೆ ರೈತ ಸಂಘ ಹಸಿರು ಸೇನೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಬೆಂಬಲ ಕೊಡ್ಬೇಕಂದ್ರೆ ರೈತ ಸಂಘಕ್ಕ ಇವತ್ತು ದೇಶದ ಬೆನ್ನೆಲುಬು ರೈತ, ಆ ರೈತನ ಬೆನ್ನೆಲುಬು ದಲಿತ, ಆ ದಲಿತನ ಏನಪ್ಪಾ ಅಂದ್ರೆ ಏಳಿಗೆ ಆಗಿದೆ. ಏನಪ್ಪಾ ಅಂದ್ರೆ ರೈತ ಇವತ್ತು ಶ್ರಮಪಟ್ಟು ಕಷ್ಟಪಟ್ಟು ಬೆಳಗಾವಿಯಲ್ಲಿ ಇರ್ತಕ್ಕಂಥ ಕಬ್ಬಿನ ಬೆಲೆ, ಇವತ್ತು ಕಬ್ಬಿನ ಬೆಲೆ ಏನಪ್ಪಾ ಅಂದ್ರೆ ಇವತ್ತು ಹೇರಳವಾಗಿ ಏನಪ್ಪಾ ಅಂದ್ರೆ ಸಕ್ಕರೆ ಬೆಲೆ, ಬೆಲ್ಲದ ಬೆಲೆ ಹೆಚ್ಚಾಗಿದೆ. ಅದು ರೈತರು ಬೆಳೆದಂತ ಕಬ್ಬಿನ ಬೆಲೆ ಇವತ್ತು ಏನಪ್ಪಾ ಅಂದ್ರೆ ಕುಂಠಿತವಾಗಿದೆ. ಆದ ಕಾರಣ ಬೆಳಗಾವಿಯಲ್ಲಿ ನಮ್ಮ ರೈತರು ಬೆಳೆದಂತ ಕಬ್ಬಿಗೆ ಬೆಂಬಲ ಬೆಲೆ ಬೇಕು. ಆದಕೋಸ್ಕರ ಇವತ್ತು 7 ದಿನಗಳ, 8 ದಿನಗಳಾದ ಸತತವಾಗಿ ರೈತರ ಹೋರಾಟ. ಇವತ್ತು ಫ್ಯಾಕ್ಟರಿಯಲ್ಲಿ, ಸಕ್ಕರೆ ಕಾರ್ಖಾನೆಯಲ್ಲಿ ಇವತ್ತು ನಮ್ಮ ಬೆಲೆ, ರೈತರು ಬೆಳೆದಂತ ಕಬ್ಬಿನ ಬೆಲೆ ಸಿಕ್ಕಿದ್ರೆ ಇವತ್ತು ಸರ್ಕಾರ, ಇವತ್ತು ಸಿದ್ದರಾಮಯ್ಯ ಸರ್ಕಾರ ಯಾವುದೇ ರೀತಿಯಿಂದ ಇವತ್ತು ರೈತರ ಬಗ್ಗೆ ಗಮನ ಹರಿಸಿಲ್ಲ. ಅದೇ ರೀತಿಯಾಗಿ ನಮ್ಮ ಭತ್ತದ ಬೆಳೆದೆಂದು ಹೆಸರುವಾಸಿಯಾದಂತ ಭತ್ತದ ನಾಡು ಗಂಗಾವತಿಯಲ್ಲಿರ್ತಕ್ಕಂಥ ಇವತ್ತು ಸಾಕಷ್ಟು ಮಳೆ ಸುರಿದು ಇವತ್ತು ನಮ್ಮ ನಷ್ಟ ಹೊಂದಿದ್ದಾರೆ ರೈತರು. ಆ ರೈತರ ಬೆಳೆದಂತ ಬೆಂಬಲ ಬೆಲೆ ಇವತ್ತು ಕೇಂದ್ರ ಇವತ್ತು ನಮ್ಮ ಖರೀದಿ ಕೇಂದ್ರಗಳು ಇವತ್ತು ಎಪಿಎಂಸಿಯಿಂದ ಖರೀದಿಸಬೇಕಾಗಿತ್ತು. ಅದು ವಿಳಂಬ ನೀತಿ ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ ಹೊಣೆಗಾರ. ಯಾಕಂದ್ರೆ ಇವತ್ತು ಎಪಿಎಂಸಿಯಲ್ಲಿ ಮೂರು ಇವತ್ತು ಇರ್ತಕ್ಕಂಥ ವಿಧಾನಸಭೆಯಲ್ಲಿ ಮೂರು ಸಲ ಎಂಎಲ್ಎ ಆಗಿ ಮೂರು ಸಲ ಆತ ಸಚಿವರಾದರು. ಸಚಿವರಾದ ಇವತ್ತು ತಿಳುವಳಿಕೆ ಇಲ್ಲದ ಸಚಿವರಾಗಿಲ್ಲ. ಯಾಕಂದ್ರೆ ಇವತ್ತು ಭತ್ತ ಖರೀದಿ ಕೇಂದ್ರ ತೆರೆದಿಲ್ಲ. ಅದೇ ರೀತಿಯಾಗಿ ತುಂಗಭದ್ರಾ ನದಿಯ ಇರ್ತಕ್ಕಂಥ ಒಂದು ಡ್ಯಾಮ್.
ಸರ್ಟಿಫಿಕೇಟ್ ಹೊಡೆದ್ರು ಕೂಡ 15 ವರ್ಷಗಳ ತನ್ನ ಅಧಿಕಾರ ಮಾಡಿದ್ರು ಕೂಡ ಇವತ್ತು ಗಮನ ಇಲ್ಲ. ಈ ಬೆಳೆಯಲ್ಲಿ ಮುಂದಿನ ಬೆಳೆಯಲ್ಲಿ ನೀರೆಲ್ಲ ಎಲ್ಲ ಅಂತ ಹೇಳ್ತಿದ್ದಾನೆ. ಕಾರಣ ಏನಪ್ಪ ಅಂದ್ರೆ ಈತನ ಅಲರ್ಜಿತನದಿಂದ. ಯಾಕಂದ್ರೆ ಈತ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವ, ರೈತರ ಬಗ್ಗೆ ದಲಿತರ ಬಗ್ಗೆ ಕಾಳಜಿ ಇಲ್ಲ. ಮುಂದಿನ ದಿನಗಳಲ್ಲಿ ನಾವು ರಾಜ್ಯ ಸಚಿವ ಕೊಡಿಸವಾದ ಪಕ್ಷದಲ್ಲಿ ನಿಮ್ಮ ಚೇರು ಅಲುಗಾಡಲು ಇವತ್ತು ರೈತ ಸಂಘ, ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಾವು ಕಟ್ಟುನಿಟ್ಟಾಗಿ ಹೋರಾಟ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಐತೆ, ಸಂವಿಧಾನ ಹೋರಾಟ ಮಾಡುದು. ನಮ್ಮದೇನು ದೌರ್ಜನ್ಯ ಇಲ್ಲ ಸ್ವಾಮಿ. ನೀವು ಮಾಡ್ತಕ್ಕಂಥ ಕುತಂತ್ರ ಸಂವಿಧಾನ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರೆ MLA ಎಂಪಿಗೆ ಅದು.
ಇವತ್ತಿನ ದಿನ ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳಿಗೆ ನಾಚಿಕೆ ಆಗ್ಬೇಕು. ಇವತ್ತಿನ ದಿನ ಬೆಳಗಾವಿಯಲ್ಲಿ 7-8 ದಿನಗಳಿಂದ ನಮ್ಮ ರೈತರು ಹಗಲು ಇರುಳು ಎನ್ನದೆ.
ಸರ, ಮಾನ್ಯ ತಹಸೀಲ್ದಾರ್ ಬಂದ್ರೆ ಮನವಿ ಕೊಡ್ತೀವಿ. ತಹಸೀಲ್ದಾರ್ಗೆ ಹೇಳ್ರಿ, ನಾವು ಆಯೋಗದವ್ರು ಬರ್ಲಿ. ಇದು ದೊಡ್ಡ ಸ್ಟೇಟ್ ಇಶ್ಯೂ ಇರೋದ್ರಿಂದ ಮಾನ್ಯ ತಹಸೀಲ್ದಾರ್ ಬಂದು ಮನವಿ ತಗೋಬೇಕು. ದಯವಿಟ್ಟು ಪೊಲೀಸ್ ಇಲಾಖೆ ನಾವು ಕೇಳಿಕೊಳ್ಳೋದಷ್ಟೇ, ಮಾನ್ಯ ತಹಸೀಲ್ದಾರ್ ಬರ್ಬೇಕಂತ ವಿನಂತಿಯನ್ನು ಮಾಡ್ಕೊಂತ ಇದ್ವಿ. ಇದು ಗಂಭೀರವಾಗಿ ಪ್ರಶ್ನೆ ಇರೋದ್ರಿಂದ ಬರೀ ಫೋನ್ ಹಚ್ಚಿ ಕೊಡ್ರಿ.
ಇವತ್ತಿನ ಈ ಹೋರಾಟ ನಾವು ರೈತರು ಇವತ್ತಿನ ದಿನ ರಾಜ್ಯಕ್ಕೆ ಹಾಗೂ ರಾಷ್ಟ್ರಕ್ಕೆ ಅನ್ನ ಹಾಕುವಂತ ಇವತ್ತು ರೈತರು ಏನು ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದೀವಿ. ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹಾಗೂ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ನಾಚಿಕೆ ಆಗ್ಬೇಕು. ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತೀರಿ. ಇವತ್ತಿನ ದಿನ ರೈತರಿಗೆ ಒಂದು ಬೆಂಬಲ ಬೆಲೆ ಇಲ್ಲ, ಕನಿಷ್ಠ ಬೆಂಬಲ ಬೆಲೆ ಇಲ್ಲ. ಒಂದು ಕಬ್ಬಿಗೆ 3500 ಬೆಂಬಲ ಬೆಲೆ ಕೊಡ್ರಿ ಅಂತ ಹೇಳಿ ಸುಮಾರು 5-6 ದಿನಗಳಿಂದ ಹೋರಾಟ ಮಾಡ್ತಾ ಇದ್ರು. ಯಾವುದೇ ರಾಜಕಾರಣಿಗಳು ಈ ಹೋರಾಟಕ್ಕೆ ಗಮನ ಹರಿಸದೆ ರೈತರು ಇವತ್ತಿನ ದಿನ ಬೀದಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಹಾಗೂ ಈ ಒಂದು ಗಂಗಾವತಿ ಏನಪ್ಪ ಅಂದ್ರೆ ಭತ್ತದ ಕಣಿಜ. ಈ ಭತ್ತದ ಕಣಿಜದಲ್ಲಿ ನಾನಾ ತರದ ಸಮಸ್ಯೆಗಳಿಂದ ರೈತರು ಇವತ್ತಿನ ದಿನ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ಸುರಿದಂತ ಅಕಾಲಿಕ ಮಳೆಗೆ ಎಲ್ಲ ಒಂದು ಭತ್ತದ ಬೆಳೆ ನಾಶವಾಗಿದ್ದು, ಐದು ಇರ್ತಕ್ಕಂಥ ಭತ್ತಕ್ಕೆ ಬೆಂಬಲ ಬೆಲೆಯನ್ನು ಸೂಚಿಸಬೇಕು ಹಾಗೂ ತುಂಗಭದ್ರಾ ಜಲಾಶಯದ ನೀರು ಎರಡನೇ ಬೆಳೆಗೆ ನೀರನ್ನು ನೀಡಲೇಬೇಕು. ಹಾಗೂ ಇವತ್ತಿನ ದಿನ ಶಿವರಾಜ್ ತಂಗಡಗಿ ಅವರು ಇವತ್ತು ಜಾಣ ನಡೆಯನ್ನು ತೋರಿಸ್ತಾ ಇದ್ದಾರೆ. ಎರಡನೇ ಬೆಳೆಗೆ ನೀರು ಕೊಡುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಸ್ವಾಮಿ, ರೈತರ ಕಷ್ಟವನ್ನು ಅರ್ಥ ಮಾಡ್ಕೋಬೇಕು ನೀವು. ರೈತರ ಕಷ್ಟವನ್ನು ಅರ್ಥ ಮಾಡಿಕೊಂಡು ಎರಡನೇ ಬೆಳೆಗೆ ರೈತರಿಗೆ ನೀರು ಕೊಟ್ರ ನಿಮ್ಮನ್ನ ನೆನೆಸ್ತಾರ, ಇಲ್ಲದಿದ್ರೆ ನಿಮಗ ಮುಂದಿನ ಚುನಾವಣೆಯಲ್ಲಿ ತಕ್ಕ ಉತ್ತರ ಕೊಡ್ತಾರ. ಇವತ್ತಿನ ರೈತರು ಸಾಮಾನ್ಯ ತಿಳ್ಕೊಬರಿ, ರೈತರು ರೈತರಾಗಿ ರೈತರು ಬೆಳೆದಂತ ಅನ್ನನೇ ತಿಂತೀರಿ, ರೈತರ ಬಗ್ಗೆ ಕಾಳಜಿ ಇಲ್ಲ. ಯಾಕೆ ಈ ತರ ಆಗ್ತಾ ಇದೆ ಎಂದು ನಾವು ಇವತ್ತಿನ ರೋಡ್ಗಿಳಿದು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆ ಬಂದಿದೆ.
ಕರ್ನಾಟಕ ರಾಜ್ಯ ಜೆಡಿಎಸ್ ಹಿರಿಯ ಮುಖಂಡರಾದ ರಾಜು ನಾಯ್ಕ ಅವರು ಮಾತಾಡಬೇಕಾಗಿ ಅನ್ಸ್ಕೊಳ್ತೇನೆ.
ಇಂದು ಎಲ್ಲ ರೈತ ಮುಖಂಡರು ಹಾಗೂ ದಲಿತ ಮುಖಂಡರು ಇವತ್ತು ರೋಡ್ಗೆ ಇಳಿದು ಪ್ರತಿಭಟನೆ ಮಾಡುವಂತ ಸಂದರ್ಭ ಬಂದಿದೆ ಅಂದ್ರೆ ನಾವು ಎಂತ ಪರಿಸ್ಥಿತಿಯಲ್ಲಿ ಇದೀವಿ ಅಂತ ಇವತ್ತು ತಿಳ್ಕೊಳ್ಳೋ ಪರಿಸ್ಥಿತಿ ಇದೆ. ಇವತ್ತು ಭತ್ತ ಬೆಳೆದಂತ ರೈತರು ನಮ್ಮ ಗಂಗಾವತಿ ಇರ್ಬೋದು, ಕಂಪ್ಲಿ ಇರ್ಬೋದು, ರಾಯಚೂರು ಇರ್ಬೋದು, ಕಾರಟಗಿ ಇರ್ಬೋದು, ಈ ಎಲ್ಲ ರೈತರು ಇವತ್ತು ಬಹಳ ಕಷ್ಟದಲ್ಲಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಸತತ 15 ದಿನಗಳಿಂದ ಅಕಾಲಿಕ ಮಳೆಯಿಂದಾಗಿ ಭತ್ತ ಬೆಳೆದಂತ ರೈತರು ಎಲ್ಲ ನೆಲ್ಲನ್ನ ಇವತ್ತು ನೆಲಕ್ಕೆ ಬೆಳೆಯುವಂತ ಕೆಲಸ ಆಯಿತು. ಇವತ್ತು ಭತ್ತದ ಕೇಂದ್ರವನ್ನ ತೆಗೆಯುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ತುಂಗಭದ್ರಾ ನದಿ ನಮ್ಮ ಗಂಗಾವತಿಯ ಎಡಭಾಗದಲ್ಲಿದೆ. ನಮ್ಮ ತಾಯಿ ಗಂಗಮಾತೆ ಇವತ್ತು ಅನ್ನ ಬೆಳೆಯುವಂತ ನಮ್ಮ ರೈತರಿಗೆ ಇವತ್ತು ಎರಡನೇ ಬೆಳೆಗೆ ನೀರನ್ನು ಕೊಡ್ಬೇಕಂತಂದು ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರಲ್ಲಿ ನಾನು ಒತ್ತಾಯವನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು 15 ದಿನ ಮಳೆ ಬಂದಿರೋದ್ರಿಂದ ಸಂಪೂರ್ಣವಾಗಿ ಬೆಳೆ ನಷ್ಟ ಆಗಿದ್ದೈತಿ. ಇವತ್ತು ರೈತರ ಬದುಕು ಬಹಳ ಕಷ್ಟದಲ್ಲಿದೆ. ಇಡೀ ದೇಶಕ್ಕೆ ಅನ್ನ ಕೊಡುವಂತ ರೈತ ಇವತ್ತು ನನ್ನ ಗಂಗಾವತಿ ಇರ್ಬೋದು, ಕಂಪ್ಲಿ ಇರ್ಬೋದು, ಕಾಟಗಿ ಇರ್ಬೋದು, ರಾಯಚೂರು ಇರ್ಬೋದು, ಈ ತುಂಗಭದ್ರಾ ನದಿಯಿಂದ ಅವರು ಬದುಕುವಂತ ಕೆಲಸ ಆಗ್ತಾ ಇದೆ. ಇವತ್ತು ಆಂಧ್ರ ತೆಲಂಗಾಣಕ್ಕೆ ನೀರು ಬಿಡುವಂತ ಕೆಲಸ ಆಗ್ತಾ ಇದೆ, ಫ್ಯಾಕ್ಟರಿಗಳಿಗೆ ನೀರು ಕೊಡುವಂತ ಕೆಲಸ ಆಗ್ತಾ ಇದೆ. ಇವತ್ತು ಅನ್ನ ಬೆಳೆದಂತ ನಮ್ಮ ರೈತರಿಗೆ ನೀರಿಲ್ಲ ಅಂದ್ರೆ ಯಾವ ರೀತಿ ನ್ಯಾಯ ಅಂತ ಈ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ನಾನು ಕೇಳಲು ಬಯಸ್ತಾ ಇದ್ದೀನಿ. ಇವತ್ತು ಇಲ್ಲಿನ ವಾಸ್ತವಿಕತೆಯನ್ನ ಖುದ್ದಾಗಿ ನಾವು ಜೆಡಿಎಸ್ ಪಕ್ಷದಿಂದ ಮಾನ್ಯ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು, ಈಗಿನ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರು ನನಗೆ ಹೇಳಿ, ಇಲ್ಲ ರಾಜು, ಇಲ್ಲಿನ ಸಂಪೂರ್ಣ ವರದಿಯನ್ನ ನನಗೆ ಕೊಡುವಂತ ಕೆಲಸ ಮಾಡಿ. ಇವತ್ತು ಬೆಳಗಾವಿಯಲ್ಲಿ ಅಧಿವೇಶನ ಶುರುವಾಗುತ್ತೆ, ಆ ವಿಷಯವನ್ನ ಸಂಪೂರ್ಣವಾಗಿ ಅಲ್ಲಿ ಧ್ವನಿ ಎತ್ತುವಂತ ಕೆಲಸ ಮಾಡ್ತೀನಿ, ರೈತರ ಬದುಕನ್ನ ಹಸನಾಗಿ ಮಾಡುವಂತ ಕೆಲಸ ಮಾಡ್ತೀನಿ. ಇವತ್ತು ರೈತರ ಬಗ್ಗೆ ಸಂಪೂರ್ಣ ಕಾಳಜಿ ಇರುವಂತ ನಾಯಕ ಕುಮಾರಸ್ವಾಮಿ ಅವರು. ಇವತ್ತು 25,000 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದಂತ ಕೀರ್ತಿ ಕುಮಾರಸ್ವಾಮಿ ಅವರಿಗೆ ಸಲ್ಲುತ್ತೆ. ಯಾಕಂದ್ರೆ ಈ ಮಾತನ್ನು ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದ್ರೆ, ರೈತರು ಕಷ್ಟದಲ್ಲಿದ್ದಾರೆ ಅಂದ್ರೆ ಅವರ ಹೆಗಲಿಗೆ ಕೊಟ್ಟು ನಿಲ್ಲುವಂತ ಕೆಲಸ ನೀವು ಮಾಡ್ರಿ ಅಂತ ನನಗೆ ಆದೇಶ ಮಾಡಿದ್ದಾರೆ.
ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವ ರೀತಿ ರೈತರಿಗೆ ಕಷ್ಟ ಆಗ್ತಿದೆ ಅದನ್ನ ಸಂಪೂರ್ಣ ವರದಿಯನ್ನ ಕೊಡ್ರಿ ಅಂತ ನನಗೆ ಹೇಳಿದರೆ ಎಲ್ಲೆಲ್ಲಿ ಹೋರಾಟ ಆಗುತ್ತೆ, ರೈತರಿಗೆ ಬೆಂಬಲ ಸೂಚಿಸಿದ್ರಿ. ಯಾವುದೇ ಕಾರಣಕ್ಕೂ ಅನ್ನದಾತರಿಗೆ ಅನ್ಯಾಯ ಆಗಬಾರದು ಅಂತ ಇವತ್ತು ನನಗೆ ಹೇಳಿ ಕಳಿಸಿದ್ರೆ ಆ ನಿಟ್ಟಿನಲ್ಲಿ ಇವತ್ತು ನಿಮಗೆ ಬೆಂಬಲವಾಗಿ ನಾನು ಬಂದಿದ್ದೀನಿ. ಇಲ್ಲಿಯ ವರದಿಯನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೊಡುವಂತ ಕೆಲಸ ಮಾಡ್ತೀನಿ, ಕೃಷಿ ಸಚಿವರಾದ ಚಲುವರಾಯ ಸ್ವಾಮಿ ಅವರಿಗೆ ಕೊಡುವಂತ ಕೆಲಸ ಮಾಡ್ತೀನಿ ಮತ್ತು ತಂದೆಯ ಅವರು ಸಾಹೇಬರಿಗೂ ಸಹ ಕೊಡುವಂತ ಕೆಲಸ ಮಾಡ್ತೀನಿ. ಇವತ್ತು ನಮ್ಮ ಅನ್ನದಾತ ರೈತರಿಗೆ ಮುಂದಿನ ಬೆಳೆಗೆ ನೀರು ಬೇಕು, ಭತ್ತದ ಕೇಂದ್ರವನ್ನ ತೆಗೆಯಬೇಕಂತಂದು ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀನಿ.
ಹಿರಿಯ ಮುಖಂಡ ರಾಜು ನಾಯಕ್ ಇವರಿಗೆ ಇದೇ ರೀತಿಯಾಗಿ.
ಮಾನ್ಯ ತಹಸೀಲ್ದಾರ್ ಬರಲಿಲ್ಲ ಸರ್, ಎಲ್ಲಿದ್ದಾರೆ ಮತ್ತೆ? ತಾವೇನಿದ್ರಿ ತಿರಸ್ಕಾರ ಇದ್ರೆ ಒಂದು ವಾರದೊಳಗ ರೈತರ ಸಭೆ ಕರೀಲಿಲ್ಲ ಅಂದ್ರೆ ನಾವು ನಿಮ್ಮ ಕಾರ್ಯಾಲಯ ಮುಂದೆ ಬಂದು ಕುಂದ್ರದೆ ನಾವು. ಯಾಕಂದ್ರೆ ಇಲ್ಲಿ ಭತ್ತ ಬೆಳೆಗಾರರು ಈಗ 1400 ರೂಪಾಯಿ ನಡೀತಾ ಇದೆ. 75 ಕೆಜಿ ನೆಲ್ಲಿಗೆ 1400 ರೂಪಾಯಿ ಇವತ್ತು ಮಾರ್ಕೆಟ್ ನಡೀತಾ ಇದೆ. ರೈತ ಹಿಂಗಾದ್ರೆ ಯಾವ ರೀತಿಯಿಂದ ಉಳಿಯೋಕೆ ಸಾಧ್ಯ? ಯಾಕಂದ್ರೆ 50 ಕೆಜಿ ಗೊಬ್ಬರ ಚೀಲ 1700 ರೂಪಾಯಿ ಇವತ್ತು ಮಾರಾಟ ಆಗ್ತಾ ಇದೆ. ಪೆಟ್ರೋಲ್, ಡೀಸೆಲ್, ಇನ್ನು ಎಲ್ಲಾ ತರ ಬೈ ಪ್ರಾಡಕ್ಟ್ಗಳು.
ಜಾಸ್ತಿ ಆಗ್ತಾ ಇದೆ. ನಾವು ಹೇಳೋದಿಷ್ಟೇ, ಹಿಂದೆ ಕೂಡ ಕೊಟ್ಟರು ಕೂಡ ಇಲ್ಲ. ಯಾಕಂದ್ರೆ ನಾವು ಇಲ್ಲಿ ಯಾಕೆ ಆಕ್ರೋಶ ವ್ಯಕ್ತಪಡಿಸ್ತೇವೆ, ಇಲ್ಲಿ ಭತ್ತ ಬೆಳೆಗಾರರು ಇವತ್ತು ರೋಡಿಗೆ ಬಿದ್ದು ಸಾಯ್ತಾ ಇದ್ದಾರೆ. ಒಂದ್ ಕಡೆ ಜಲಾಶಯದಲ್ಲಿ 80 TMC ನೀರಿದ್ರು ಕೂಡ ಎರಡನೇ ಬೆಳೆಗೆ ನೀರು ಬಿಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಾವು ವಿನಂತಿಯನ್ನು ಮಾಡಿಕೊಂತೀವಿ. ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಈಗೇನು ಸರ್ಕಾರ ಕೇಂದ್ರ ನಿಯೋಗ ಮಾಡಿರ್ತಕ್ಕಂಥದ್ದು, ಬೆಳೆ ಆಯೋಗ ಮಾಡಿರ್ತಕ್ಕಂಥದ್ದು, ಬೆಳೆ ಆಯೋಗದ ವರದಿ ಪ್ರಕಾರ ನಮ್ಮ ಭತ್ತಕ್ಕೆ ಸೂಕ್ತವಾದ ಬೆಲೆ 2000 ಚಿಲ್ಲರೆ ಕೊಡ್ಬೇಕಂತಿದೆ. ಆದರೂ ಕೂಡ ಇಲ್ಲಿ ಭತ್ತ ಖರೀದಿ ಕೇಂದ್ರ ತೆಗೆದಾಗ ಮಾತ್ರ ರೈತರಿಗೆ ನ್ಯಾಯ ಸಿಗಕ್ಕೆ ಸಾಧ್ಯ, ಇಲ್ಲದ್ರೆ ಸಾಧ್ಯ ಇಲ್ಲ. ಈಗ ಕಳೆದ 8 ದಿನಗಳಿಂದ ಈಗೇನು ನಮ್ಮ ಬೆಳಗಾವಿಯಲ್ಲಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಇಡೀ ನಾಡನಗಲ ಉದ್ದಗಲಕ್ಕೂ ಕೂಡ ರೈತರು ಚಳವಳಿಯನ್ನು ಮಾಡ್ತಾ ಇದ್ದಾರೆ. ರಾಜ್ಯದ ಮುಖ್ಯಮಂತ್ರಿ ಅಲ್ಲಿ ಕೂಡ ಹೋಗ್ತಾ ಆಗ್ತಾ ಇಲ್ಲ. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳು ಇಂಥ ಒಂದು ರೈತರ ಸಂದರ್ಭದಲ್ಲಿ ತಾವು ಮುಂದಾಳತ್ವ ವಹಿಸಿ ಮತ್ತು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ದೇಶದ ಪ್ರಧಾನಮಂತ್ರಿಯು ಕೂಡ ತಾವು ಭೇಟಿಯಾಗಿ ರೈತರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕಾಗಿದೆ. ದೇಶಕ್ಕೆ ಅನ್ನ ಕೊಡ್ತಕ್ಕಂಥದ್ದು. ಹಾಗಾಗಿ ಇವತ್ತು ತುಂಗಭದ್ರಾ ಜಲಾಶಯ ಈ ಜಲಾಶಯ ಮಡಿಲಿನಿಂದ ಇವತ್ತು ಕೇಂದ್ರ ಮತ್ತು ರಾಜ್ಯಕ್ಕೆ ತೆರಿಗೆ ಹೋಗ್ತಕ್ಕಂಥ ಸುಮಾರು ತುಂಗಭದ್ರಾ ಜಲಾಶಯ ಜೀವನಾಡಿ ಮಡಿಲಿನಲ್ಲಿ ಕೊಪ್ಪಳ, ರಾಯಚೂರು, ವಿಜಯನಗರ, ಬಳ್ಳಾರಿ 4 ಜಿಲ್ಲೆಯ ಜೀವನಾಡಿ. ಇಲ್ಲಿ ಭತ್ತ, ಹತ್ತಿ, ಮೆಣಸಿನಕಾಯಿ ಇನ್ನಿತರ ಎಲ್ಲ ಬೆಳೆಗಳು ಕೂಡ ಇಲ್ಲಿ ಹೈಯೆಸ್ಟ್ ಬೆಳೀತಾ ಇದೆ. ನಾವು ಸರ್ಕಾರದ ರಾಜ್ಯದ ಬಜೆಟ್ 4 ಲಕ್ಷ ಕೋಟಿ ಇದೆ. ಈ ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ 4 ಲಕ್ಷ ಕೋಟಿ.
1 ಲಕ್ಷ ಕೋಟಿ ಈ ತುಂಗಭದ್ರಾ ಜಲಾಶಯ ಮಡಿಲಿನಿಂದ ಸರ್ಕಾರಕ್ಕೆ ತೆರಿಗೆ ಹೋಗ್ತಾ ಇದೆ. ಯಾಕಂದ್ರೆ ಕೊಪ್ಪಳ, ವಿಜಯನಗರ, ಬಳ್ಳಾರಿ ಸೇರಿದಂತೆ ಒಂದು ಕಡೆ ಭತ್ತ ಬೆಳೆಗಾರರಿಂದ ತೆರಿಗೆ ಹೋಗ್ತಾ ಇದೆ, ಒಂದು ಕಡೆ ಮೆಣಸಿನಕಾಯಿ ಬೆಳೆಗಾರರಿಂದ ಹೋಗುತ್ತಾ, ಹತ್ತಿ ಬೆಳೆಗಾರರಿಂದ ಮತ್ತು ಬಾಳೆ ಬೆಳೆಗಾರರು, ಇನ್ನಿತರ ಎಲ್ಲ ಬೆಳೆಗಾರರು, ತೊಗರಿ ಬೆಳೆ ಇದೆ, ಎಲ್ಲ ಬೆಳೆಗಳಿಂದ ಸರ್ಕಾರಕ್ಕೆ ತೆರಿಗೆ ಹೋಗುತ್ತೆ. ಒಂದು ಕಡೆ ಈ ಜಲಾಶಯ ಇದ್ದದಕ್ಕೆ ಇವತ್ತು ಜಿಂದಾಲ್, ಕಿರ್ಲಾಸ್ಕರ್, ಕಲ್ಯಾಣಿ, ಮುಕುಂದ ಸ್ಟೀಲು, ಬಲ್ಡೋಟ ಕಂಪನಿಗಳಂತವು ಸುಮಾರು 2 ಲಕ್ಷಕ್ಕೂ ಅಧಿಕ ಕಾರ್ಮಿಕರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ನೀರಿರೋದಕ್ಕೆ ಕಾರ್ಖಾನೆಯಲ್ಲಿ ಲಕ್ಷಾಂತರ ಟನ್ ಉತ್ಪಾದನೆ ಆಗುತ್ತೆ. ಅದು ಕೂಡ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಹೋಗುತ್ತೆ. ನಾವು 1 ಲಕ್ಷ ಕೋಟಿ ರೂಪಾಯಿ ಸರ್ಕಾರಕ್ಕೆ ತೆರಿಗೆ ಕೊಡ್ತಾ ಇದೀವಿ ರಾಜ್ಯಕ್ಕೆ, ಕೇಂದ್ರಕ್ಕೂ ಕೂಡ 1 ಲಕ್ಷ ಕೋಟಿ ರೂಪಾಯಿ ನಾವು ತೆರಿಗೆಯನ್ನು ಕೊಡ್ತಾ ಇದೀವಿ. ಆದ್ರೂ ಕೂಡ ಇಲ್ಲಿ ಭತ್ತ ಬೆಳೆಗಾರರಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಮತ್ತು ತುಂಗಭದ್ರಾ ಕ್ರಷ್ ಗೇಟ್ ಕಿತ್ತಿರೂ ಕೂಡ ಇದುವರೆಗೆ 8-9 ತಿಂಗಳಾದ್ರೂ ಕೂಡ ಟೆಂಡರ್ ಬಹಳಷ್ಟು ವಿಳಂಬನೆ ಮಾಡಿದ್ರು. ಈಗ ಜಲಾಶಯದಲ್ಲಿ ನಾವು ಗೇಟ್ಗಳನ್ನು ಹಾಕಬೇಕು, ನಾವು ಬೇಸಿಗೆ ಬೆಳೆಗೆ ನೀರು ಕೊಡೋಕ್ಕಾಗಲ್ಲ ಅಂತೇಳಿ ಮಂತ್ರಿಗಳು ಹೇಳ್ತಾ ಇದ್ದಾರೆ. ಒಂದು ಹನಿ ನೀರು ಸಂಗ್ರಹ ಆಗ್ಬೇಕಾದ್ರೂ ಬಹಳಷ್ಟು ಕಷ್ಟ ಇದೆ ಸರ್. ಆ ಒಂದು ನಿಟ್ಟಿನಲ್ಲಿ ಜಲಾಶಯದಲ್ಲಿ 80 TMC ನೀರು ಸಂಗ್ರಹ ಇದೆ. ನಾನು ಅಲ್ಲಿ ಈಗೇನು ಟೆಂಡರ್ ಆಗಿರ್ತಕ್ಕಂಥ ಸ್ಥಳಕ್ಕೂ ಕೂಡ ನಾನು ಮೊನ್ನೆ ಹೋಗಿದ್ದೆ. ಅಲ್ಲಿ ಕೇವಲ 15 ಕ್ರಸ್ಟ್ ಗೇಟ್ಗಳು ಮಾತ್ರ ಇವತ್ತು ರೆಡಿ ಆಗಿದ್ದಾವೆ. ಇನ್ನು 16 ಟ್ರಸ್, 18 ಟ್ರಸ್ಗಳು ಗೇಟ್ಗಳು ರೆಡಿ ಆಗ್ಬೇಕು. ಈ 15 ಗೇಟ್ಗಳನ್ನು ರೆಡಿ ಮಾಡೋದಕ್ಕೆ 2.5 ತಿಂಗಳು ಈಗ ಸಮಯವನ್ನು ಪಡೆದಿದ್ದಾರೆ ಅವರು. ಇನ್ನು 18 ಗೇಟ್ಗಳನ್ನು ಮಾಡೋದಕ್ಕೆ ಇನ್ನು 2-3 ತಿಂಗಳು ಬೇಕು. ಆ ನೀರನ್ನ ಉಪಯೋಗ ಮಾಡ್ರಿ, ರೈತರ ಬೆಳೆಗಳಿಗೆ ಬಿಡ್ರಿ. ಯಾಕಂದ್ರೆ ಇಲ್ಲಿ ದೇಶದ 7-8 ಕೋಟಿ ಜನಗಳಿಗೆ ಇವತ್ತು ಅನ್ನ ಕೊಡ್ತಕ್ಕಂಥದ್ದು. ಪ್ರತಿಯೊಬ್ಬ ಮಾನವನು ಕೂಡ ಅನ್ನ ಇಲ್ಲದ ಇವತ್ತು ಬದುಕಂಥದ್ದಿಲ್ಲ. ದೇಶಕ್ಕೆ ಅನ್ನ ಕೊಡ್ತಕ್ಕಂಥದ್ದು, ಈ ಆಹಾರ ಭದ್ರತೆ ಕೊರತೆ ಆಗ್ತಕ್ಕಂಥದ್ದು ನಿಮಗೆ ಆಗಬಾರ್ದು. ಹಿಂದೆ ಕೇಂದ್ರ ಕೂಡ ನಾವು ಅಕ್ಕಿ ಕೊಡ್ರಿ ಅಂತ ಕೇಳಕ್ ಹೋದ್ರಿ. ಹಂಗಾಗಿ ಜನರ ಹಿತ ದೃಷ್ಟಿ ಇಟ್ಕೊಂಡು ನಾವು ಯಾವುದೇ ಕಾರಣಕ್ಕೂ ಒಳ್ಳೇದಾಗಲಿ ಅಂತೇಳಿ ನಾವು ಎರಡನೇ ಬೆಳೆಗೆ ನೀರು ಕೊಡ್ಬೇಕಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ತಾವು ಕೂಡ ಗಂಭೀರವಾಗಿ ಸಭೆಯನ್ನು ಕರೆದು ಸಂಬಂಧಪಟ್ಟ ಕೇಂದ್ರ ಮತ್ತು ರಾಜ್ಯಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಮನವಿಯನ್ನು ಕೊಡಿಸಿ ಇದನ್ನ ರವಾನೆ ಮಾಡಿ ನ್ಯಾಯ ಕೊಡಿಸೋದಕ್ಕೆ ತಮ್ಮದು ಬಹುಪಾತ್ರವಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮಾನ್ಯ ಅಪರ ಜಿಲ್ಲಾಧಿಕಾರಿ ಮತ್ತು ಮುಖಾಂತರ ಮತ್ತು ತಾಲೂಕು ಆಡಳಿತ ಮುಖಾಂತರ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಇವತ್ತು ನಾವು ಮನವಿಯನ್ನು ಕೊಡಿಸ್ತಾ ಇದ್ದೀವಿ. ಮತ್ತು ಇದುವರೆಗೆ ನಾಡಿನ ಎಲ್ಲರಿಗೆ ಭದ್ರತೆ ಆಗಿರ್ತಕ್ಕಂಥ ಇವತ್ತು ಪೊಲೀಸ್ ಇಲಾಖೆ ಕೂಡ ನಮಗೆ ರೈತರಿಗೆ ಸಹಕಾರವನ್ನು ಕೊಟ್ಟಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಎಲ್ಲರಿಗೆ ಹೋರಾಟಗಾರರಿಗೆ ಧನ್ಯವಾದಗಳನ್ನು ಸಲ್ಲಿಸಿ, ಇವತ್ತು ಬೆಳಗಾವಿನಲ್ಲಿ ಹೋರಾಟ ಮಾಡ್ತಕ್ಕಂಥ ಕಬ್ಬು ಬೆಳೆಗಾರರಿಗೆ ಜಯವಾಗಲಿ, ರಾಜ್ಯ ಸರ್ಕಾರ ಈ ಕೂಡಲೇ ಸ್ಪಂದಿಸಿ ನ್ಯಾಯವನ್ನು ಕೊಡಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಈ ಭಾಗದ ಅತಿ ಹೆಚ್ಚು ಭತ್ತ ಬೆಳೆಗಾರರು ಮತ್ತು ತುಂಗಭದ್ರಾ ಜಲಾಶಯ ಎರಡನೇ ಬೆಳೆ ನೀರಿಗೆ ಎಲ್ಲರಿಗೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸಿ ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ.